ಫ್ರೆಂಡ್ಸ್, ನೀವು ಸಿಂಪಲ್ ಆ್ಯಂಡ್ ತುಂಬಾ ಟೇಸ್ಟಿ ಆದಂಥ ಸಮೋಸದ ರೆಸಿಪಿಯನ್ನು ಸರ್ಚ್ ಮಾಡುತ್ತಿದ್ದರೆ ನೀವು ಸರಿಯಾದ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ. Hi friends, welcome back to Kannada Food Diary. Friends, ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಇನ್ನು ಸಮೋಸದ ಫಿಲ್ಲಿಂಗ್ ರೆಡಿ ಮಾಡಿಕೊಳ್ಳುವ. ಇದಕ್ಕೆ ನಾನು ಒಂದು ತವಾಗೆ 4 ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕೊಂಡಿದ್ದೇನೆ. ಇನ್ನು 2 ಟೇಬಲ್ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಳುವ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು 1ರಿಂದ 2 ನಿಮಿಷಗಳವರೆಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡಿದ್ದೇನೆ. ಇನ್ನು ನಾವು ಇದಕ್ಕೆ 4 ಸಣ್ಣಗೆ ಕಟ್ ಮಾಡಿಕೊಂಡ ನೀರುಳ್ಳಿಯನ್ನು ಸೇರಿಸಿಕೊಳ್ಳುವ. ಇನ್ನು ನಾವು ನೀರುಳ್ಳಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ನೀರುಳ್ಳಿಯನ್ನು ಸೇರಿಸಿಕೊಂಡು ನಾನು 2ರಿಂದ 3 ನಿಮಿಷಗಳವರೆಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡಿದ್ದೇನೆ. ಇನ್ನು ನಾವು ಇದಕ್ಕೆ ಸಣ್ಣಗೆ ಕಟ್ ಮಾಡಿಕೊಂಡ 4 ಬಟಾಟೆಯನ್ನು ಸೇರಿಸಿಕೊಳ್ಳುವ. ಇನ್ನು ನಾವು ಬಟಾಟೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 2ರಿಂದ 3 ನಿಮಿಷಗಳವರೆಗೆ ಚೆನ್ನಾಗಿ ಕುಕ್ ಮಾಡಿಕೊಳ್ಳುವ. ಇನ್ನು ನಾನು ಸಮೋಸದ ಫಿಲ್ಲಿಂಗ್ಗೆ 1 ಕಪ್ಪಷ್ಟು ಫ್ರೋಸನ್ ಬಟಾಣಿಯನ್ನು ಸೇರಿಸಿಕೊಂಡಿದ್ದೇನೆ. ಇನ್ನು ನಾವು ಬಟಾಣಿಯನ್ನು ಸೇರಿಸಿಕೊಂಡು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋಬೇಕು. ಇನ್ನು ನಾವು 400 ಗ್ರಾಮಷ್ಟು ಶ್ರೆಡ್ಡೆಡ್ ಚಿಕನ್ ಅನ್ನು ಸೇರಿಸಿಕೊಳ್ಳುವ. ಈ ಚಿಕನಿಗೆ ನಾನು ಸ್ವಲ್ಪ ಉಪ್ಪು, ಅರಿಶಿನ ಹುಡಿ ಮತ್ತೆ ಸ್ವಲ್ಪ ಕರಿಮೆಣಸನ್ನು ಹಾಕಿ ಬೇಯಿಸಿಕೊಂಡು ಶ್ರೆಡ್ ಮಾಡಿಕೊಂಡಿದ್ದೇನೆ. ಇನ್ನು ನಾನು ಇದಕ್ಕೆ 3ರಿಂದ 4 ಟೇಬಲ್ ಸ್ಪೂನ್ನಷ್ಟು ಹಸಿರು ಮೆಣಸಿನಕಾಯಿ ಪೇಸ್ಟ್ ಅನ್ನು ಹಾಕೊಂಡಿದ್ದೇನೆ. ಇನ್ನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, 1.5 ಚಮಚದಷ್ಟು ಗರಂ ಮಸಾಲ ಹುಡಿ, ಅರ್ಧ ಚಮಚದಷ್ಟು ಕರಿಮೆಣಸಿನ ಹುಡಿಯನ್ನು ಹಾಕೊಂಡು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇಲ್ಲಿ ನಾನು ಸಮೋಸಗಳನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಿದ್ದೇನೆ. ನಿಮಗೆ ಕಡಿಮೆ ಬೇಕಿದ್ರೆ ನೀವು ಕ್ವಾಂಟಿಟಿಯನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾದ್ಮೇಲೆ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಳ್ಳುವ. ಇನ್ನು ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಕೊಂಡು ಹಾಕೊಳ್ಳುವ. ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇನ್ನು ನಾವು ಈ ಫಿಲ್ಲಿಂಗನ್ನು ಸೈಡಲ್ಲಿಟ್ಕೊಳ್ಳುವ. ಇನ್ನು ಫ್ರೀಸರಲ್ಲಿರುವ ಸಮೋಸ ಶೀಟನ್ನು ನಾವು 1 ಗಂಟೆ ಮುಂಚೆ ಹೊರಗೆ ತೆಗೆದಿಡಬೇಕು. ಇನ್ನು ಸಮೋಸದ ಶೇಪ್ ಕೊಡಲಿಕ್ಕೆ ಸಮೋಸ ಪಟ್ಟಿಯ ಮಧ್ಯದಲ್ಲಿ ನಾನು ಮೈದಾ ಹಿಟ್ಟು ಮತ್ತು ನೀರಿನಿಂದ ಪೇಸ್ಟ್ ಮಾಡಿಕೊಂಡು ಆ ಪೇಸ್ಟನ್ನು ನಾನು ಅಪ್ಲೈ ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡಿಕೊಂಡಿದ್ದೇನೆ. ನೋಡಿ, ಕೋನ್ ಥರ ಫೋಲ್ಡ್ ಮಾಡ್ಕೋಬೇಕು. ಇನ್ನು ನಾವು ರೆಡಿ ಮಾಡಿದ ಸಮೋಸದ ಫಿಲ್ಲಿಂಗನ್ನು ಇದರ ಒಳಗೆ ಫಿಲ್ ಮಾಡಿಕೊಳ್ಳುವ. ಇದರ ಒಳಗೆ ಜಾಸ್ತಿ ಫಿಲ್ಲಿಂಗನ್ನು ಫಿಲ್ ಮಾಡಿಕೊಳ್ಳುವುದು ಬೇಡ, ಇಲ್ಲಾಂದರೆ ಫೋಲ್ಡ್ ಮಾಡಿಕೊಳ್ಳುವಾಗ ಕಷ್ಟ ಆಗ್ತದೆ. ನಾನು ಇದರೊಳಗೆ 2 ಸ್ಪೂನ್ನಷ್ಟು ಫಿಲ್ಲಿಂಗನ್ನು ಫಿಲ್ ಮಾಡಿಕೊಂಡಿದ್ದೇನೆ. ಇನ್ನು ಫಿಲ್ಲಿಂಗನ್ನು ಫಿಲ್ ಮಾಡಿಕೊಂಡಾದ್ಮೇಲೆ ಸಮೋಸ ಶೀಟ್ನ ಇನ್ನೊಂದು ಸೈಡನ್ನು ನಾವು ಈ ಥರ ಫೋಲ್ಡ್ ಮಾಡ್ಕೋಬೇಕು.
ಇನ್ನು ಸಮೋಸ ಶೀಟ್ನ ತುದಿಗಳಿಗೆ ಮೈದಾ ಪೇಸ್ಟನ್ನು ಅಪ್ಲೈ ಮಾಡಿಕೊಳ್ಳುವ. ಇನ್ನು ಮೈದಾ ಪೇಸ್ಟನ್ನು ಚೆನ್ನಾಗಿ ಅಪ್ಲೈ ಮಾಡಿಕೊಂಡಾದ್ಮೇಲೆ ನಾವು ಇದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಇನ್ನೊಂದು ಸಮೋಸವನ್ನು ಮಾಡಿ ತೋರಿಸ್ತಿದ್ದೇನೆ. ನೋಡಿ, ನಾನು ಈ ಥರ ಎಲ್ಲ ಸಮೋಸಗಳನ್ನು ಫೋಲ್ಡ್ ಮಾಡಿಕೊಂಡು ರೆಡಿ ಮಾಡಿಕೊಂಡಿದ್ದೇನೆ. ಇನ್ನು ನಾನು ಎಕ್ಸ್ಟ್ರಾ ಸಮೋಸಗಳನ್ನು ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೇನೆ. ಈ ಸಮೋಸಗಳನ್ನು ನಾವು ಒಂದು ತಿಂಗಳವರೆಗೆ ಫ್ರೀಸರಲ್ಲಿ ಸ್ಟೋರ್ ಮಾಡಿಟ್ಕೊಳ್ಬಹುದು. ಇನ್ನು ನಾನು ಕೆಲವು ಸಮೋಸಗಳನ್ನು ಫ್ರೈ ಮಾಡಲಿಕ್ಕೆ ಇಲ್ಲಿ ಎಣ್ಣೆಯನ್ನು ಬಿಸಿ ಮಾಡಿಕೊಂಡಿದ್ದೇನೆ. ಇನ್ನು ನಾವು ಸಮೋಸಗಳನ್ನೆಲ್ಲ ಒಂದೊಂದಾಗಿ ಹಾಕೊಳ್ಳುವ. ಸಮೋಸಗಳನ್ನು ಎಣ್ಣೆಯಲ್ಲಿ ಹಾಕೊಳ್ಳುವಾಗ ಗ್ಯಾಸ್ ಫ್ಲೇಮ್ ಲೋ ಅಲ್ಲಿರಬೇಕು. ಆಗ ಸಮೋಸಗಳ ಮೇಲೆ ಬಬಲ್ಸ್ ಬೀಳುವುದಿಲ್ಲ. ಸಮೋಸಗಳ ಮೇಲೆ ಬಬಲ್ಸ್ ಬಿದ್ದರೆ ಅದು ನೋಡ್ಲಿಕ್ಕೂ ಚಂದ ಕಾಣುವುದಿಲ್ಲ. ಇನ್ನು ಸಮೋಸಗಳನ್ನು ಹಾಕೊಂಡಾದ್ಮೇಲೆ ನಾವು ಗ್ಯಾಸ್ ಫ್ಲೇಮ್ ಅನ್ನು ಮೀಡಿಯಂ ಅಲ್ಲಿ ಇಟ್ಕೊಳ್ಬೇಕು. ಇನ್ನು ಸಮೋಸಗಳನ್ನು ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ಫ್ರೈ ಮಾಡ್ಕೋಬೇಕು. ಇನ್ನು ಒಂದು ಸೈಡ್ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಇನ್ನು ನಾವು ಸಮೋಸದ ಸೈಡ್ ಅನ್ನು ಚೇಂಜ್ ಮಾಡ್ಕೊಳ್ಳುವ. ನೋಡಿ, ನಮ್ಮ ಸಮೋಸ ಪರ್ಫೆಕ್ಟ್ ಆಗಿ ಫ್ರೈ ಆಗಿದೆ. ಇನ್ನು ನಾವು ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ಈ ಥರ ನಾವು ಉಳಿದ ಎಲ್ಲ ಸಮೋಸಗಳನ್ನು ಫ್ರೈ ಮಾಡಿಕೊಳ್ಳುವ. ಈ ಚಿಕನ್ ಸಮೋಸ ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಇದನ್ನು ಒಂದು ಸಲ ತಿಂದವರು ಇದರ ಟೇಸ್ಟ್ ಯಾವತ್ತೂ ಮರೀಲಿಕ್ಕಿಲ್ಲ. ನಮ್ಮ ಮನೆಯಲ್ಲಿ ಅಂತೂ ಈ ಚಿಕನ್ ಸಮೋಸ ಎಲ್ಲರ ಫೇವ್ರೇಟ್ ಆಗಿದೆ. ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ರಿಗೂ ಈ ಸಮೋಸ ಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಕ್ರಿಸ್ಪಿ ಅಂಡ್ ತುಂಬಾನೇ ಟೇಸ್ಟಿಯಾದ ಚಿಕನ್ ಸಮೋಸ ರೆಡಿಯಾಗಿದೆ. ಈ ಚಿಕನ್ ಸಮೋಸದ ರೆಸಿಪಿಯನ್ನು ನೀವು ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಲು ಮರಿಬೇಡಿ.